ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದು, ಅದಕ್ಕೆ ಎಲ್ಲೆಡೆ ಖಂಡನೆ ವ್ಯಕ್ತವಾಗ್ತಾ ಇದೆ. ಅದರಂತೆ ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ಪುಟ್ಟು ಅಂಜಿನಪ್ಪ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಿಎಂ ಸಿದ್ದರಾಮಯ್ಯ ಅವರ ಅಭಿಮಾನಿಗಳಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಶಿಡ್ಲಘಟ್ಟ ನಗರದ ಬಸ್ ನಿಲ್ದಾಣದಿಂದ ನೂರಾರು ಕಾರ್ಯಕರ್ತರು, ಮುಖಂಡರು ಕಾಲ್ನಡಿಗೆಯ ಮೂಲಕ ನಗರದ ಟಿಬಿ ರಸ್ತೆಯ ಮಾರ್ಗವಾಗಿ ಮೆರವಣಿಗೆ ನಡೆಸಿದರು. ತಾಲೂಕು ಕಚೇರಿಯವರೆಗೆ ಮೆರವಣಿಗೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದಂಥ ಅವರು, ಮುಡಾ ವಿಚಾರದಲ್ಲಿ ಖಾಸಗಿ ಸುಳ್ಳು ದೂರನ್ನು ಆಧರಿಸಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ತನಿಖೆಯನ್ನ ನಡೆಸೋದಕ್ಕೆ ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟಿರುವಂಥದ್ದು ಸಂವಿಧಾನ ವಿರುದ್ಧವಾಗಿದೆ. ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ರಾಜ್ಯಪಾಲರು ನಡೆದುಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯದ ಜನ ನೂರ ಮೂವತ್ತಾರು ಸೀಟುಗಳನ್ನು ಕೊಟ್ಟು ಸ್ಥಿರ ಸರ್ಕಾರವನ್ನ ರಚನೆ ಮಾಡಿದ್ದಾರೆ. ಸರ್ಕಾರವನ್ನ ಅಸ್ಥಿರಗೊಳಿಸುವಂತಹ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ರಾಜ್ಯಪಾಲರ ಮೂಲಕ ಪ್ರಯತ್ನ ಮಾಡ್ತಾ ಇರುವಂಥದ್ದು ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ನಾಯಕರಿಗೆ ಶೋಭೆ ತರೋದಿಲ್ಲ. ಕ್ಷೇತ್ರದ ಪರಾಜಿತ ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜಿನಪ್ಪ ಅವರು ಈ ರೀತಿಯಾಗಿ ಗುಡುಗಿದ್ರು. ಇನ್ನು ಸಂವಿಧಾನ ವಿರುದ್ಧವಾಗಿ ನಡೆದುಕೊಂಡಿರುವಂತಹ ರಾಜ್ಯಪಾಲರ ವಿರುದ್ಧ ಕ್ರಮವನ್ನ ತೆಗೆದುಕೊಂಡು ವಜಾಗೊಳಿಸಬೇಕು ಅಂತ ಹೇಳಿ ಒತ್ತಾಯಿಸಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು.
ತಳಕಾಗ್ತಾ ಇರೋಂಥದ್ದು ಏನು ಮಾಡ್ತಾ ಇದ್ದಾರೆ, ಒಂದು ಹಸಿ ಸುಳ್ಳನ್ನು ಸೃಷ್ಟಿ ಮಾಡಿಕೊಂಡು ಅದನ್ನು ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಪ್ರಚಾರ ಮಾಡೋಂಥದ್ದು ಸಿದ್ದರಾಮಯ್ಯನವರ ಒಂದು ಅವರ ಒಂದು ಚರಿತ್ರೆಗೆ, ವರ್ಚಸ್ಸಿಗೆ ಚ್ಯುತಿ ಬರೋ ರೀತಿ, ಕಪ್ಪು ಚುಕ್ಕೆ ಬರೋ ರೀತಿ ಇವರೇನು ಬಿಂಬಿಸ್ತಾ ಇದ್ದಾರೆ, ಅದರಲ್ಲಿ ಇವರು ಪ್ರಯತ್ನ ಸಫಲ ಆಗೋದಿಲ್ಲ. ಇದರಲ್ಲಿ ಅವರು ನಿಸ್ಸಫಲರಾಗ್ತಾರೆ. ಯಾಕಂದರೆ ಅದರಲ್ಲಿ ಏನೂ ಉರುಳಿಲ್ಲ, ಸತ್ಯ ಇಲ್ಲ, ಸುಳ್ಳನ್ನೇ ಸತ್ಯ ಅಂತ ಹೇಳೋಕೆ ಕೊಟ್ಟಿರೋದ್ರಿಂದ ಸುಳ್ಳು ಸುಳ್ಳೇ ಆಗ್ತದೆ, ಹಾಲು ಹಾಲೇ, ನೀರು ನೀರೇ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವ್ರಿಗೆ ಈ ಈ ಈ ಒಂದು ಮೂಡ ಹಗರಣದಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಸಮಸ್ಯೆನೂ ಆಗೋದಿಲ್ಲ. ಉದ್ದೇಶಪೂರ್ವಕವಾಗಿ ರಾಜ್ಯಪಾಲರ ಹುದ್ದೆನ ಇವರು ಅಧಿಕಾರದಿಂದ ಬಳಸ್ಕೊಳ್ತಾ ಇರೋಂಥದ್ದು ಸಹ ನಮಗೆ ಕಾಣ್ತಾ ಇದೆ. ಅದೇ ಒತ್ತಡದಲ್ಲೇ ರಾಜ್ಯಪಾಲರು ಸಹ ಅವರ ಕೈಗೊಂಬೆ ರೀತಿ ತರಾತುರಿಲಿ ರಾತ್ರೋರಾತ್ರಿ ಒಂದಿನ ಎರಡು ದಿನದಲ್ಲೇ ಶೋಕಾಸ್ ನೋಟಿಸ್ ಕೊಡೋದೇನು, ಅವ್ರನ್ನ ಮೂರನೇ ಖಾಸಗಿ ದೂರುದಾರನ ಕರೆಸಿ ರಾಜಭವನದಲ್ಲಿ ಆತಿಥ್ಯ ಕೊಟ್ಕೊಂಡು ಚರ್ಚೆ ಮಾಡೋದು, ಇವೆಲ್ಲನೂ ನೋಡಿದಾಗ ಎಲ್ಲೋ ಒಂದು ರೀತಿ ರಾಜ್ಯದ ಈ ರಾಜ್ಯದಲ್ಲಿ ದೇಶದಲ್ಲಿ ಸಂವಿಧಾನದ ಹಕ್ಕುಗಳೇನಿದೆ ಅದರ ಮೊದಲನೇ ಪ್ರಜೆ ಮುಖ್ಯಮಂತ್ರಿಗಳು, ಅವರಿಗೆ ನ್ಯಾಯಯುತವಾಗಿ ಕೊಡೋಂಥ ಗೌರವನ ಇವರು ಕೊಡದೆ ಒಬ್ಬ ಮೂರನೇ ಖಾಸಗಿದಾರ ದೂರುಗಳಿಗೆ ಇಷ್ಟೊಂದು ಮಹತ್ವ ಕೊಡೋಂಥದ್ದು ಇದರಲ್ಲಿ ಅವಶ್ಯಕತೆ ಇರಲಿಲ್ಲ.